ಇವತ್ತು Hosakerehalli ಯಲ್ಲಿ ನಾವಿದ್ದೇವೆ. ಈ ಕಡೆ ಮುನಿರತ್ನ ಶಾಸಕರು, ಆ ಕಡೆ ಆರ್ ಅಶೋಕ್ ಶಾಸಕರು.
ರಾತ್ರಿ 10 ಗಂಟೆ ಮೇಲೆ ಬಂದ್ರೆ ಯಾರಾದ್ರೂ ಬಿದ್ರೆ ಅಷ್ಟೇ.
ವಾರಕ್ಕೆ 2 ಸತಿ ರಿಪೇರಿ, ಜೀವನನೇ ಅಷ್ಟೇ.
ಏನ್ ಮಾಡ್ತಾವ್ರೆ MLA?
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ಅವರು ಅದಕ್ಕೇನೆ ಎದುರುಗಡೆ ಸಿಕ್ಬಿಟ್ರೆ ಈ ವಿಮಲ್ಲೇ ಉಗಿದು ಬಿಡ್ತೀನಿ ಅವ್ರ ಮಕ್ಕದ ಮೇಲೆ.
ನಾನು ನೋಡಿದಾಗಿಂದ ಈ ರೋಡ್ ಹಿಂಗೆ ಬಿದ್ದಿದೆ ಹೊರತು ಇಂಪ್ರೂವ್ ಮಾಡ್ತಾ ಇದೀನಿ ಅಂತ ಮಾತ್ರ ಚೆನ್ನಾಗಿ ದುಡ್ಡು ಹಾಕೋತಾರೆ.
ಕೇಳಿ ಅಶೋಕ್ ಸಾಹೇಬ್ರೆ, ನೀವು ವಿರೋಧ ಪಕ್ಷ ನಾಯಕರು, ಇದು ನಿಮಗೂ ಸೇರ್ತಾ ಇದೆ.
ಸರ್ಕಾರ ಇದು ಕಾಂಗ್ರೆಸ್ DK.
ಯಾಕೆ ಇಲ್ಲಿ ಮುನಿರತ್ನ ಏನ್ ಮಾಡ್ತಾವ್ರೆ?
ಅನುದಾನ ಕೊಟ್ಟಿದ್ದ ಮಾಡ್ತಾನೆ,
ಅನುದಾನ ಕೊಟ್ಟಿಲ್ಲ.
ಈ ಜನರ ಶಾಪ ತಟ್ಟೋದಕ್ಕಿಂತ ಮುಂಚೆ ಈ ರಸ್ತೆನ ಸರಿ ಮಾಡ್ಕೊಡಿ ಸ್ವಾಮಿ.
ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು ashwa divith. ಇವತ್ತು ಏನ್ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ಮು ಅಂದ್ಕೊಂಡು rajarajeshwarinagar ವಿಧಾನಸಭಾ ಕ್ಷೇತ್ರ ಮತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಬಳಿ ನಾವು ಬಂದಿದ್ದೇವೆ. ಅಂದ್ರೆ ಅವೆರಡು ಕ್ಷೇತ್ರಕ್ಕೂ ಬಾರ್ಡರ್ ಆಗಿರುವಂತಹ Hosakerehalli ಯ ರಸ್ತೆಗೆ, ಕೆರೆಕೋಡಿ ರಸ್ತೆ ಹತ್ರ ನಾವು ಬಂದಿದ್ದೇವೆ. ಸುಮಾರು 2-3 ವರ್ಷದಿಂದ ಈ ರಸ್ತೆ ಗುಂಡಿ ಹಾಗೆ ಇದೆ. ಹೇಗಿದೆ ಅಂತ ನೀವು ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿದೆ. ಯಾರು ಕೂಡ ಇಲ್ಲಿ ರಾಜಕೀಯ ಗುದ್ದಾಟ, ಮುನಿರತ್ನ ಹೇಳ್ತಾರೆ ಅವ್ರು ಅನುದಾನ ಕೊಟ್ಟಿಲ್ಲ ಅಂತ, ಅವ್ರು ಹೇಳ್ತಾರೆ ನಾವು ಮಾಡಲ್ಲ ಅಂತ, ಈ ಕಡೆ ಆರ್ ಅಶೋಕ್ ಹೇಳ್ತಾರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ಒಟ್ಟಲ್ಲಿ ಇವೆಲ್ಲದರ ನಡುವೆ ಬಲಿ ಆಗ್ತಾ ಇರೋದು ಜನರು, ಈ ನಾಡಿನ ಇಲ್ಲಿ ಓಡಾಡುವಂಥ ಜನರು. ನೋಡಿ ಯಾವ ರೀತಿಯಾದ ಸ್ಕೂಲ್ ಮಕ್ಕಳು ಹೋಗ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಸಮಸ್ಯೆ ಇದೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ಈ ಪ್ರಾಬ್ಲಮ್ ಅನ್ನ ಬಗೆಹರಿಸುವಂಥವ್ರು ಕೂಡ ಯಾರು ಇಲ್ಲ. ಬನ್ನಿ, ಇಲ್ಲಿ ಓಡಾಡುವಂಥ ಜನರನ್ನ, ಇಲ್ಲಿರುವಂಥ ಜನರನ್ನ, ಇವರ ಪರಿಸ್ಥಿತಿ ಯಾವ ರೀತಿ ಇದೆ ಅವ್ರನ್ನ ಮಾತನಾಡ್ತಾ ಹೋಗೋಣ. ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಸರ್ ರಘುನಾಥ್ ರೆಡ್ಡಿ ಅಂತ.
ರಘುನಾಥ್ ರೆಡ್ಡಿ ಅವರೇ, 2-3 ವರ್ಷದಿಂದ ಈ ರೀತಿಯಾದಂಥ ಪರಿಸ್ಥಿತಿ, ರಾಜಕೀಯ ಗುದ್ದಾಟದಲ್ಲಿ ಬಲಿ ಆಗ್ತಿರೋ ಜನರು, ಯಾಕೆ ಆಗ್ತಿಲ್ಲ, ಯಾಕೆ ಮಾಡ್ತಿಲ್ಲ? ಆ ಪಕ್ಷ ಈ ಪಕ್ಷ ಬೇಕಾಗಿಲ್ಲ ನಮಗೆ, ಕೆಲಸ ಆಗ್ಬೇಕಷ್ಟ, ಯಾಕಾಗಿಲ್ಲ?
ಸರ್, ರಾಜರಾಜೇಶ್ವರಿ ನಗರಕ್ಕೆ ಎಷ್ಟು ಒಳ್ಳೆ ಹೆಸರಿತ್ತು ಅಂತಂದ್ರೆ ಒಂದು ಟೈಮಲ್ಲಿ ಅದು ಯಾರು ಕಣ್ಣು ಬಿತ್ತೋ, ಯಾರ ಒಂದು ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ. ಅದರ ಒಂದು ಏನಂತಾರೆ ಒಂದು ಪಶ್ಚಾತ್ತಾಪ ಪಡ್ತಾ ಇರೋದು ಈ ಭಾಗದ ಮತದಾರ ಬಂಧುಗಳು. ಹಿಂದ್ಗಡೆ ಕಾಣಿಸುವಂತ ಕ್ಷೇತ್ರ ಅದು ಪದ್ಮನಾಭನಗರ ಕ್ಷೇತ್ರಕ್ಕೆ ಸೇರುತ್ತೆ.
ಪದ್ಮನಾಭನಗರ,
ಘಟಾನುಘಟಿಗಳು ಸ್ಪರ್ಧಿಸುವಂತ ಕ್ಷೇತ್ರ ಇದು. ನಮ್ಮ ಡಾಕ್ಟರ್ CN Manjunath ಅವ್ರ ಮೇಲೆ ಒಂದು ಒಲವು ಇಟ್ಕೊಂಡಿದ್ದೀನಿ. ಭಗವಂತ ಅವ್ರಿಗೊಂದು ಒಳ್ಳೆ ಮನಸ್ಸಿಟ್ಟು ಬೆಂಗಳೂರಿನ ಒಳಗೆ ಒಂದು ಕಾಡು ಕಿತ್ತೋಗಿರೋ ರಸ್ತೆ ಇದೆ ಅಂತಂದ್ರೆ ಈ ಭಾಗದ Hosakerehalli ಕೆರೆಕೋಡಿ ಭಾಗದ ಈ ರಸ್ತೆ ದಯಮಾಡಿ ನಿಮಗೆ ಕೈ ಮುಗಿದು ಬೇಡ್ಕೊಂತೀವಿ. ಸಾಕಷ್ಟು ಸುಮಾರು 5,000 ರಿಂದ 10,000 ಜನ ಸಂಚರಿಸೋ ಒಂದು ಪ್ರತಿದಿನ ಸಂಚರಿಸುವಂಥ ಒಂದು ರಸ್ತೆ ಶಾಪಗ್ರಸ್ತವಾಗಿದೆ ಈ ರಸ್ತೆ. ದಯಮಾಡಿ ಸಂಸದರೇ, ಶಾಸಕರೇ, ಬೆಂಗಳೂರು ಗ್ರಾಮೀಣಾಭಿವೃದ್ಧಿ ಸಚಿವರೇ, ದಯಮಾಡಿ ನಗರಾಭಿವೃದ್ಧಿ ಸಚಿವರೇ, ಒಂದು ಸರಿ ಈ ರಸ್ತೆಗೆ ಕಣ್ ತೆಗೆದು ನೋಡಿ
ನಾವು republic kannada ಹಲವು ಬಾರಿ ಇಲ್ಲಿ ಬಂದಿದ್ದೀವಿ, ಇವತ್ತು ಬಹಳ ಸೀರಿಯಸ್ ತಗೊಂಡಿದ್ದೀವಿ. ಏನ್ ಅನ್ಸುತ್ತೆ ನಿಮ್ಗೆ?
ಸರ್. ಈ ರಸ್ತೆ ಏನಾದರೂ ಡಾಂಬರೀಕರಣ ಆದರೆ ನಿಮ್ಮ ಮೀಡಿಯಾದ ಹೆಸರಲ್ಲಿ 1001 ತೆಂಗಿನಕಾಯಿ ಹೊಡಿತೀನಿ ಸರ್. ದಯಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ. ತೆರಿಗೆ ಕಟ್ತೀವಲ್ಲ ಸ್ವಾಮಿ, ನಿಮಗೆ ಒಂದು ಮಾನವೀಯತೆ ಇಲ್ವಾ? ನೀವು ಯಾಕೆ ನಮ್ಮನ್ನು ರಾಜಕೀಯವಾಗಿ ನಮ್ಮನ್ನು ಬಲಿಪಶು ಮಾಡ್ತಾ ಇದ್ದೀರಾ? ನಿಮ್ಮ ವೈಯಕ್ತಿಕ ವಿಚಾರ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ನಾಗರಿಕರು ತೆರಿಗೆ ಕಟ್ಟುವಂಥ ರಸ್ತೆಗೆ ದಯಮಾಡಿ ಡಾಂಬರೀಕರಣ ಮಾಡಿಕೊಡಿ. ಈ ಜನರ ಶಾಪ ನಿಮಗೆ ತಟ್ಬಿಡುತ್ತೆ. ದಯಮಾಡಿ ತಟ್ಟೋದಕ್ಕಿಂತ ಮುಂಚೆ ಈ ರಸ್ತೆನ ಸರಿ ಮಾಡಿಕೊಡಿ ಸ್ವಾಮಿ.
Okay okay, thank you sir. Yes ನೋಡಿ, ಗಮನಿಸ್ತಾ ಇದ್ದೀರಾ, ಬಹಳಷ್ಟು ಸಮಸ್ಯೆ. ಏನ್ ಸರ್ ಹೆಂಗಿದೆ?
ಓಡಾಡ್ತೀವಿ ಸರ್, ಓಡಾಡಕ್ಕೆ ಆಗಲ್ಲ. 1.5 ವರ್ಷದಿಂದ ಆಗಿದೆ ಇದು. ಆಲ್ಮೋಸ್ಟ್ ಯಾವಾಗ 22 ಡಿಸೆಂಬರ್ MLA ಎಲೆಕ್ಷನಿಗೆ ಮುಂಚೆ ಕಿತ್ತಾಕಿರೋದು ರೋಡ್ನ. ಚೆನ್ನಾಗಿದ್ದಿದ್ದು ರೋಡನ್ನು ಹೊಡೆದಾಕಿದ್ರು. ಚೆನ್ನಾಗಿದ್ದಿದ್ದು ರೋಡನ್ನು ತೆಗೆದ ಮೇಲಿಂದ ಇವಾಗ ಓಡಾಡಕ್ಕೆ ಆಗಲ್ಲ ನಮಗೆ. ಅಂದ್ರೆ
ಎಲ್ಲ ಚೆನ್ನಾಗಿತ್ತು, ಎಲ್ಲ ಹಾಳು ಮಾಡಿ ಕೂರ್ಸಿದ್ರು, ಸರಿ ಮಾಡೋರು ಯಾವನೂ ಇಲ್ಲ.
ಯಾರು ಇಲ್ಲ. ಇವಾಗ 1.5 ವರ್ಷದಿಂದ ಓಡಾಡ್ತಿದ್ವಿ ನಾವು, ಡೈಲಿ ಓಡಾಡೋರು. ಮಳೆ ಬಂದ್ರೆ ಎಲ್ಲಿ ಗುಂಡಿ ಇದೆ, ಎಲ್ಲಿ ಏನಾಗುತ್ತೆ, ನಾವಾದ್ರೂ ಕಾರಲ್ಲಿ ಓಡಾಡ್ತೀವಿ, ಟೂ ವೀಲರಲ್ಲಿ ಬಂದವ್ರ ಪರಿಸ್ಥಿತಿ ಏನು? ರಾತ್ರಿ 10 ಗಂಟೆ ಮೇಲೆ ಬಂದ್ರೆ ಯಾರಾದ್ರೂ ಬಿದ್ರೆ ಅಷ್ಟೇ, ಎತ್ತೋರ್ತಾರೆ. ಒಂದು ಲೈಟ್ ಇಲ್ಲ, ಏನೂ ಇಲ್ಲ. ನೀವು 10 ಗಂಟೆಲಿ ಬಂದು ಒಂದ್ಸಲ ನೋಡ್ಬೇಕಿಲ್ಲಿ. ಯಾರಾದ್ರೂ ಇವಾಗ ಕೊಚ್ಚಲ್ಲಿ ಬಂದ್ರು, ಇಲ್ಲಿ ನೀವೇ ನೋಡ್ತಿದ್ದೀರಾ, ಯಾರಾದ್ರೂ ಬಂದ್ ಬಿದ್ರೆ ಏನಾಗುತ್ತೆ?
ನಮಸ್ಕಾರ ಕಣಕ, ಹೆಂಗಿತ್ತು ರೋಡು?
ಅಯ್ಯ, ಏನ್ ಚೆನ್ನಾಗಿದೆ, ಆಟೋನೇ ಸಿಗಲ್ಲ ನಮಗೆ.
ಕುಣ್ಕ ಕುಣ್ಕ ಹೋಯ್ತದೆ, ಕುಣ್ಕ ಕುಣ್ಕೊಂಡು.
ಯಾಕೆ ಉಣ್ಕಂದು ಮೊನ್ನೆ ಬಿದ್ದೋಗಿದ್ ನಾನು ಕಾಲ್ ಜಾಗ ಬಿಟ್ಟು.
ಹೌದಾ?
ಕೆಂಪು ಮಣ್ಣು ಮಳೆ ಬಂದಾಗ ಏನಾಗ್ತೇಣ?
ಬಿದ್ದಂಗ ಆಗ್ತದ, ಬೀಳ್ತೇವ್ರಿ ಮತ್ತೆ.
ಫುಲ್ ಫುಲ್ ಡ್ಯಾನ್ಸ್ ಮಾಡಿಸ್ತೈತಿ ರೋಡು.
ಮಳೆ ಬಂದ ಮೇಲೆ ಏನಾಗುತ್ತೆ? ಎಲ್ಲ ಕಾಲ್ ಜಾಗ ಬಿಡ್ತದೆ, ಎಲ್ಲ ಬಿದ್ದು ಹೋಗ್ಬೇಕು ನಾವೆಲ್ಲ. ಮಾಡೋದು ಚೆನ್ನಾಗಿ ಮಾಡ್ಬೇಕಲ್ವಾ? ಗೋರ್ಮೆಂಟ್ ಏನು ಮಾಡ್ತಾನೋ ಶಿವನೇ ಗತಿ.
ಶಿವನೇ ಗತಿ. 2000 ರೂಪಾಯಿ ಬಂತಾ?
ಯಾ ಬಂದಿಲ್ಲ, ಹೋಯ್ತು.
ಹೋತಾ? ಹೋಯ್ತತ್ಲಾಗ ನಡ್ರಿ ನೀವು ಅನ್ರಿ ಅತ್ಲಾಗೆ. ಹಾ ಹೋಗೈತೆ. ಅಕ್ಕ ಅಕ್ಕ ನಮಸ್ಕಾರ, ಹೆಂಗಿತ್ತು ರೋಡು?
ಸಕ್ಕತ್ತಾಗಿತ್ತು.
ಸಖತ್ತಾಗಿ ಅಂದ್ರೆ ಫುಲ್ ಡ್ಯಾನ್ಸು.
ಹಾ.
MLA ಹಂಗಾರೆ ಬಂದು ಈಜು ಹೊಡೆಯೋದೆಯ.
ಹಾ.
ಸರ್ ಹೆಂಗಿದೆ ರೋಡು?
ಏನಂತ ಹೇಳ್ಬೇಕು, ನೀವೇ ನೋಡ್ತಾ ಇದ್ದೀರಾ.
ಏನ್ ಹೇಳ್ಬೇಕು ನಮಗೆ, ನಿಮ್ಮ ಅಭಿಪ್ರಾಯ ಹೇಳ್ಬೇಕು.
ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ನಾನು ಡೈಲಿ ನೋಡ್ತೀನಿ ನಿಮ್ಮ ಟಿವಿನಲ್ಲಿ ಎಲ್ಲ ಆಲ್ ಕರ್ನಾಟಕ ರೌಂಡ್ ಹೊಡಿತೀರಾ.
ಹೌದಾ?
ಆರ್ ರೋಡು ಹಾಂ R Republic Kannada super.
ಚೆನ್ನಾಗಿ ಬರ್ತಿದೆ ಪ್ರೋಗ್ರಾಮು. ಹೆಂಗಿತ್ತು ರೋಡು? ಡ್ಯಾನ್ಸಾ?
ಡ್ಯಾನ್ಸು ಕಷ್ಟ, ನಾವು ಎಲ್ಲಿ ಬೀಳ್ತೀವಿ ಅಂತ ಹೇಳೋಕ್ಕಾಗ್ತಾ ಇಲ್ಲ. ನೀವು ಹೌದಾ, ಹೇಳೋಕ್ಕಾಗಲ್ಲ, ಅದು ಎಸ್ಕೇಪ್ ಆಗಿ ಬಂದಿದ್ದೀವಿ ಅಷ್ಟೇ.
ಹಂಗೆ ಎಲ್ಲಿ ಬೀಳ್ತೀವಿ ಅಂತ ಹೇಳಕ್ಕಾಗಲ್ಲ. ಓಕೆ. ಹಾ ಮೇಡಮ್ ಅವರೇ ನಮಸ್ಕಾರ, ಒಂದ್ ನಿಮಿಷ.
ಹೆಂಗಿತ್ತು ರೋಡು?
ನಮಸ್ಕಾರ.
ನಮಸ್ಕಾರ.
ಬೆಳಗ್ಗೆನೂ ಇದೇ ಹೋಗುವಾಗ ಮಾತಾಡ್ಕೊಂಡಿದ್ವಿ, ಒಳ್ಳೆ ರೋಡನ್ನ ಈ ಥರ ಮಾಡಿಟ್ರು. ಆದರೆ ಇದನ್ನ ಮುಂದೆ ಒಳ್ಳೇದಾಗಿ ಮಾಡೋದು ಯಾವಾಗ? ದಿನ ಎಷ್ಟು ಕಷ್ಟ ಆಗುತ್ತೆ. ನಾವು ಕಾರಲ್ಲಿ ಬಂದರೆ ಬೇರೆ, ಟೂ ವೀಲರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಓಡಾಡ್ತಾರೆ. ಮಳೆಯಲ್ಲಿ ಎಷ್ಟು ನೀರು ನಿಂತಿದೆ ಗೊತ್ತಾಗಲ್ಲ, ಬಿದ್ದರೆ ಯಾರ ಗತಿ
ಅಲ್ವಾ? ಏನ್ ಮಾಡ್ತಾವ್ರಿ MLA?
ಅದು ನೀವೇ ಹೇಳಬೇಕು.
ನಾವೇ ಹೇಳ್ಬೇಕಾ? ಹೇಳ್ತೀವಿ ಬಿಡಿ. ಓಕೆ ಓಕೆ, ಒಟ್ಟಲ್ಲಿ ಡ್ಯಾನ್ಸು ಫುಲ್ಲು ಕಾರು
ನೋಡಿ ನೀವೇ ಅವಸ್ಥೆ, ದಿನ ಒಂದ್ಸಾರಿ ತೊಳಿಲೇಬೇಕು.
ಹಂಗೆ. ಓಕೆ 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 ಓಕೆ, ನಮಸ್ಕಾರ. ಏನ್ ಸರ್ ನಿಮ್ಮ ಹೆಸರು?
ಸೋನು ಅಂತ ಸರ್.
ಸೋನು ಅವರೇ, ಹೆಂಗಿದೆ ರೋಡು?
ಫುಲ್ ಡ್ಯಾನ್ಸಿಂಗ್ ಡ್ಯಾನ್ಸಿಂಗ್ ಇದೆ ಸರ್.
Full dancing dancing.
Full ಮಜಾ ಬರ್ತೈತಿ?
ಫುಲ್ ಮಜಾ ಬರ್ತಾ ಇದೆ.
ಯಾವ ತರ ಮಜಾ ಬರ್ತೈತಿ?
ಮಜಾ ಇವಾಗ ಹೇಳಂಗಿದ್ರೆ ಮಜಾ ಹೇಳಕ್ಕಾಗಲ್ಲ, ಇವಾಗ ಸ್ವಲ್ಪ ಗಮನ ಕೊಡಬೇಕು ಸರ್, ಅಷ್ಟೇ.
ಮುನಿರತ್ನ ಅವರ ಕ್ಷೇತ್ರದಲ್ಲಿರುವಂತಹ ರಸ್ತೆ ಇದು. ರಸ್ತೆಯ ಸ್ಥಿತಿಗತಿಯನ್ನು ನೋಡ್ತಾ ಇದ್ದೀರಿ.
ಅಣ್ಣ ನಮಸ್ಕಾರ. ಹೆಂಗಿದೆ ರೋಡು?
ರೋಡ್ ಮಾತ್ರ ಅದ್ಭುತ ಸರ್. ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ರಾಮಕೃಷ್ಣ.
ರಾಮಕೃಷ್ಣ ಅವರೇ, ಹೆಂಗಿದೆ ರೋಡು?
ರೋಡ್ ಸಕ್ಕತ್ತಾಗಿದೆ.
ಫಸ್ಟ್ ಡ್ರೈವರ್ ಹತ್ರ ಮಾತಾಡಿಸ್ಬಿಡ್ತೀನಿ.
ರೋಡ್ ಸಕ್ಕತ್.
ಗೇರ್ ಹಾಕ್ಬೇಕು?
ಥರ್ಡ್
ಥರ್ಡ್ ಗೇರ್ ಹಾಕ್ಬೇಕು.
ಫಸ್ಟ್ ಗೇರಲ್ಲೇ ಹೋಗ್ಬೇಕು. ಗಾಡಿ ಮಾತ್ರ ವಾರಕ್ಕೆ 2 ಸತಿ ರಿಪೇರಿ.
ವಾರಕ್ಕೆ 2 ಸತಿ ರಿಪೇರಿ ರೋಡಲ್ಲಿ ಓಡಾಡ್ಬಿಟ್ರೆ ಏನ್ ಮಾಡ್ತಾವ್ರೆ MLA?
ಅಷ್ಟೇ, ಜೀವನನೇ ಅಷ್ಟೇ. MLA ನಿದ್ದೆ ಮಾಡ್ತಾವ್ರೆ ಇವಾಗ.
ನಿದ್ದೆ ಮಾಡ್ತಾವ್ರೆ. ಎಬ್ಬಿಸೋರು ಯಾರೀಗ?
ಯಾರು ಜನಗಳೇ ಎಬ್ಬರಿಸ್ಬೇಕು.
ಮೇಡಮ್ ಅವರೇ ನಮಸ್ಕಾರ. ಕುಲ್ಕೊಂಡು ಕುಲ್ಕೊಂಡು ಬರ್ತಾ ಇದ್ದೀರಾ, ನಿಧಾನ ನಿಧಾನ ಎಲ್ಲರೂ ಮಾತಾಡ್ತಿದ್ವಿ. ಹೆಂಗಿದೆ ರೋಡು?
ಫಸ್ಟ್ ಆಗಿದೆ.
ಏನ್ ನಿಮ್ಮ ಹೆಸರು?
ಮೈತ್ರಿ.
ಮೈತ್ರಿ ಅವರೇ, ಇದೆಂತ ಇಲ್ಲೂ ಸ್ವಲ್ಪ ಮೈತ್ರಿ ಪ್ರಾಬ್ಲಮ್ಮೇ ಇರೋದು, ಕಿತ್ತಾಟ. ರೋಡ್ ಹಿಂಗ್ ಹಿಂಗ್ ಪರಿಸ್ಥಿತಿ ಇದೆ, ಹೆಂಗ್ ಬಂದ್ರಿ ಇವಾಗ? ಕಷ್ಟ ಆಗಲ್ವಾ?
ಹೌದು, ತುಂಬಾ ಕಷ್ಟ ಇದೆ ಓಡಾಡಕ್ಕೆ.
ಏನ್ ಮಾಡ್ತಾವ್ರೆ MLA ಹಿಂಗಂದ್ರೆ?
ಅವ್ರು ಕೆಲಸ ಮಾಡಂಗಿದ್ರೆ ಇದ್ಯಾಕೆ ಹಿಂಗಿರ್ತಾ ಇತ್ತು?
2000 ಬಂತ ನಿಮ್ಗೆ?
ಇಲ್ಲ ಇಲ್ಲ, ಅದೆಲ್ಲ ಇಸ್ಕೊಳ್ಳಲ್ಲ.
ಇಸ್ಕೊಳ್ಳಲ್ಲ, ಆದ್ರೆ ಕುಲ್ಕೊಂಡ್ ಮಾತ್ರ ಹೋಗ್ಬೋದು.
ಏನ್ ಮಾಡೋದು?
ನೀವು ಇದೇ ಕ್ಷೇತ್ರದಲ್ಲಿ ಇರೋರಾ?
ಹೌದು.
ಮುನಿರತ್ನ ಗೊತ್ತಲ್ವಾ ನಿಮ್ಗೆ?
ಹಾ ಗೊತ್ತು.
ಯಾವ ತರ ಬಂದಿಯಾರ ಇಲ್ಲಿ ನೋಡಿದಾರಾ?
ಗೊತ್ತಿಲ್ಲ ಸರ್, ನಾ ಈ ರೋಡಿಗೆ ಬರಲ್ಲ ಅಷ್ಟೇ.
ಇಲ್ಲ ಮೇಡಮ್, ಆಮೇಲೆ ಮಿಸ್ ಆಗಿ ಹೇಳ್ಬಿಟ್ಟು ಯಾರು ಬೈದ್ಬಿಟ್ರೆ ಭಯ ನಿಮ್ಗೆ. ಬರ್ರಿ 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 ಬನ್ರಿ ಬನ್ರಿ ಬನ್ರಿ, ನೀವು ಬರ್ರಿ. ಏನ್ ಸರ್ ನಿಮ್ಮ ಹೆಸರು? ಹಾಕ್ಬಿಟ್ಟು ಯಾಕಣ್ಣ ಆಮೇಲೆ ಮೊದಲೇ ಇಲ್ಲಿ ಕುಲ್ಕ ಕುಲ್ಕ ಓಡಾಡ್ತೀರಿ. ಏನ್ ನಿಮ್ಮ ಹೆಸರು?
ಚೆನ್ನೇಗೌಡ ಅಂತ.
ಚೆನ್ನಾಗೌಡ್ರೆ, ಹೋಗ್ಬೇಕು ನೋಡ್ರಿ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಈಜು ಹೊಡಿತೀರೇನು?
ಏನು ಹೊಡಿಬೇಕಾಯ್ತು ಸರ್, ರಾತ್ರಿ ಹೊತ್ತು ಬಂದು ಹೊಡೆಯೋದೆ.
ರಾತ್ರಿ ಹೊತ್ತು ಬಂದು ಹೊಡೆಯೋದೆ? ರಾತ್ರಿ ಹೊತ್ತು ಬಂದು ಏನು ಹೊಡೆಯೋದು?
ಈಜು ಹೊಡೆಯೋದೆ ಇಲ್ಲಿ.
ಏನ್ ಮಾಡ್ತಾವ್ರೆ MLA?
MLA ತಿಂತವ್ರ ಮಣ್ಣ. ಏನ್ ಸರ್ ಈ ತರ ಮಾಡ್ಕೊಂಡು ಇವ್ರು ಮಾಡೋದಕ್ಕೆ
ಕಣ್ರಿ, ಏನ್ರಿ ರಾಜಕೀಯ ಕಿತ್ತಾಟ, ಇವ್ರು ಇವ್ರು ಕಿತ್ತಾಡ್ತಾರೆ, ಪಾಪ ಜನ ಬಲಿ ಆಯ್ತವ್ರೆ.
ಹೌದು, ನಾವು ಹಾಕಿ ಕಳ್ಸಿದೀವಲ್ಲ, ಅದಕ್ಕೆ ಇವ್ರು ಅಲ್ಲಿ ಅವ್ರು ಕಿತ್ತಾಡ್ಕೊಂಡು ಸಾಯ್ತವ್ರೆ. ಇಲ್ಲಿ ಜನ ಯಾರು ಬಿಸಾತ್ರ ಯಾರು ಸರ್ ಗ್ಯಾರಂಟಿ ಇಲ್ಲಿ? ಮತ್ತೆ
ಏನ್ ಈ ತರ ಇದೆಯಲ್ರಿ ಇದು?
ಸರ್ ಹಂಗೇನೆ, ಈಗ ನಾವು ಹಾಕಿ ಕಳ್ಸಿದ ತಪ್ಪು ನಾವು ಚಪ್ಪಲಿ ನಾವು ಮಾಡ್ಕೊಬೇಕು.
ನಾವ್ ಹಾಕಿದ ತಪ್ಪಿ ನಾವೇ ಹೊಡ್ಕೋಬೇಕು ಚಪ್ಪಲಿ ತಗೊಂಡು.
ಇನ್ನೇನು ಮಾಡೋಕ್ಕಾಗಲ್ಲ ಅವ್ರಿಗೆ, ಅವ್ರ ಪಡೆಗೆ ಅವ್ರು ಮಾಡ್ತಾ ಇದಾರೆ, ಅವ್ರು ದುಡ್ಡು ಮಾಡ್ತಾವ್ರೆ, ಅವ್ರ ಆಸ್ತಿ ಬಗ್ಗೆ ಕಿತ್ತಾಡ್ತಾವ್ರೆ.
ರೋಡು ಕಿತ್ತೋದವ್ರು ಏನು ಅಲ್ಲ ಹಾಳಾಗೋದ್ರು, ಇದು ಯಾರು ನೋಡೋರೇ ಗತಿ ಇಲ್ಲ.
ತುಗಾರೆ ರೋಡ್ ಇದು.
ಸೂಪರಾ? Super sir. ಹಾ, ಓಕೆ ಓಕೆ. ಹೆಂಗಿದೆ ಸರ್ ರೋಡು?
ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ರಲ್ಲ ನೀವೇ.
ಅದ್ಭುತ ಒಳ್ಳೆ ಆರಾಮಾಗಿ ಹೋಗ್ಬೋದು, ಸ್ವಯಂ ಅಂತ ಹೋಗ್ತದೆ.
ಅದ್ಭುತ, ಹೌದೌದು.
ಯಾರು MLA ಏನ್ ಮಾಡ್ತಾವ್ರೆ?
ಪೇಷಂಟ್ಸ್ ಯಾರಾದ್ರೂ ಬಂದ್ರೆ ಇಲ್ಲೇ ಡೆಲಿವರಿ ಆಗುತ್ತೆ.
ಇಲ್ಲೇ ಡೆಲಿವರಿ ಆಗೋಗುತ್ತೆ. ಓಕೆ, ನಮಸ್ಕಾರ ಸರ್, ಹೆಂಗಿದೆ ರೋಡು?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಕುತ್ಕೊಂಡು
ಕುತ್ಕೊಂಡ ಮಲ್ಕೊಂಡ
ಎಲ್ಲ ಕುತ್ಕೊಂಡು ಮಲ್ಕೊಂಡು ಎಲ್ಲ ಥರ ಮಾಡ್ತಾ ಇದ್ದಾರೆ. ಯಾಕೆ ನಾವು ಇದೇ ಊರಲ್ಲೇ ಹುಟ್ಟು ಬೆಳೆದಿರೋದು. ನಾನು ನೋಡಿದಾಗಿಂದ ಈ ರೋಡ್ ಹಿಂಗೆ ಬಿದ್ದಿದೆ ಹೊರತು ಇಂಪ್ರೂವ್ ಮಾಡ್ತಾ ಇದೀನಿ ಅಂತ ಮಾತ್ರ ಚೆನ್ನಾಗಿ ದುಡ್ಡು ಹಾಕೋತಾರೆ. ತಗೊಂಡೋಗಿ ರೆಸಾರ್ಟ್ಗಳು ಅಲ್ಲಿ ಇಲ್ಲಿ ಒಳ್ಳೆ ಮನೆಗಳು ಮಾಡಿಕ್ತಾರೆ.
ಒಳ್ಳೆ ಮನೆಗಳು ಮಾಡಿಕ್ತವ್ರೆ ಅಷ್ಟೇ.
ರೆಸಾರ್ಟ್ಗಳು, ಮಾಲ್ಗಳು, ಅವ್ರ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿ ತಿನ್ಕೊಂಡು ಆರಾಮ ಉಣ್ಕೊಂಡು ನೈಸ್ ರೋಡ್ಗಳಲ್ಲಿ ಓಡಾಡ್ತಾವ್ರೆ.
ಫ್ರೀ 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 ಒಳ್ಳೆ ಕೊಡ್ತಾವ್ರಲ್ಲ.
ಯಾವ ಸರ್ ಫ್ರೀ?
2000 ಒಳ್ಳೆ ಯೋಜನೆಗಳು
ಸರ್. ದಿನಕ್ಕೆ ನಂದು ಖರ್ಚು 1000 ರೂಪಾಯಿ ಆಗುತ್ತೆ. ಆ 1000 ರೂಪಾಯಿ ಮೇಲೆ ಎಣ್ಣೆ ಮೇಲೆ ಜಾಸ್ತಿ ಮಾಡಿ ಇಕ್ಕವ್ರೆ, ಅದು ನಾನು ಹೆಂಡ್ತಿ ತಿಂತಾವಳೆ.
ನಿಮ್ಮ ಹೆಂಡತಿ ತಿಂತಾವಳೆ.
ಹ್ಞೂ, ಅದು ಎಲ್ಲಿಂದ ಫ್ರೀ ಬಂತು?
ಬಟ್ ರೋಡ್ ರೆಡಿ ಆಗಲಿಲ್ಲ.
ಕ್ವಾರ್ಟ್ರಿಗೆ ಇದ್ದಿದ್ದು 200 ರೂಪಾಯಿ ಇದ್ದಿದ್ದು ತೊಗೊಂಡೋಗಿ 260 ರೂಪಾಯಿ 270 ರೂಪಾಯಿ ಮಾಡಿ ಇಕ್ಕವ್ರೆ. ಎಲ್ಲಿಂದ ತೊಗೊಂಬಂದು ಕೊಡ?
MLA ಏನು ಮಾಡ್ತಾವ್ರೆ ಮುನಿರತ್ನ?
ಕುತ್ಕೊಂಡು ಅಯ್ಯ ಬಿಡಿ ಸರ್, ಸುಮ್ಮನೆ
ಬಿಡಿ ಸರ್, ಯಾಕೆ ಸುಮ್ಮನೆ ಮಾತು ಅಂತೀರಾ? ಹೆಂಗಿದೆ ರೋಡು?
3 ವರ್ಷ ಆಯ್ತಣ್ಣ, ನಾನು ಇದೇ ರೋಡಲ್ಲಿ ಓಡಾಡ್ತಾ ಇದ್ದೀನಿ. ಒಂದ್ಸಲ ಯಾರು ಬರ್ತಾನೆ ಇಲ್ಲ, ಯಾರು ಮುಟ್ತಾನೆ ಇಲ್ಲ ಅದನ್ನ.
ಯಾರು ಬರ್ತಾನೆ ಇಲ್ಲ, ಯಾರು ನೋಡ್ತಾನೆ ಇಲ್ಲ.
ಮಳೆಯಲ್ಲಿ ಸ್ಕಿಡ್ ಆಗುತ್ತೆ.
ಮಳೆ ಬಂದಾಗ ನೋಡಬೇಕು. ಮೊನ್ನೆ ಒಂದು ಗಾಡಿ ಅಲ್ಲೇ ಹೋಗ್ಬಿಟ್ಟಿತ್ತು, ತೆಗ್ಗಲ್ಲೇ ಹೋಗ್ಬಿಡ್ತಿತ್ತು ಗಾಡಿ ಮೊನ್ನೆ. ಹಾಂ, ಮಳೆ ಬಂದಾಗ ಇದು ಒಂಥರ ನದಿ ಹಳ್ಳ ಆದಂಗೆ ಆಗಿರೋದು ಪೂರ್ತಿ.
ಹೆಂಗೈತ್ರಿ ರೋಡು?
ಚೆನ್ನಾಗಿಲ್ಲ ಸರ್.
ಚರಂಡಿ ಇದಕ್ಕಿಂತ ಗದ್ದೆ ನಾಟಿ ಮಾಡ್ಬೋದು ಸರ್.
ಒಂದ್ ನಿಮಿಷ ಬಂದೆ ಆ ಕಡೆ. ಹೆಂಗೈತಣ್ಣ ರೋಡು?
ಗದ್ದೆ ನಾಟಿ ಮಾಡ್ಬೋದು ಸರ್ ರೋಡಲ್ಲಿ.
ಗದ್ದೆ ನಾಟಿ.
ಗದ್ದೆ ನಾಟಿ ಅಂದ್ರೆ ಮಂಗಳೂರು ನಮ್ಮ ಕರ್ನಾಟಕ ಕಡೆ ಮಾಡ್ತಾರಲ್ಲ ಗದ್ದೆ ನಾಟಿ, ಅದು ಮಾಡ್ಬೋದು ಸರ್ ಈ ರೋಡಲ್ಲಿ. ಹೌದು sir.
Okay sir, okay okay okay, traffic jam ಆಗ್ಬಿಡ್ತದೆ. ನಮಸ್ಕಾರ ಸರ್, ಹೆಂಗಿದೆ ರೋಡು?
ಕಚ್ಚುಡವಾಗಿದೆ. ಎಂಥ ಸರ್ಕಾರ ರೀ ಇದು, ಮಕ್ಕುಗಿರಿ ಹೇಳ್ತೀನಿ ಅವ್ರಿಗೆ.
ಉಗಿರಿ ಮತ್ತೆ ಹೆಂಗು ಹೆಂಗು ಒಗಿತಾ ಇದ್ದೀರಾ ವಿಮಲ?
ಚಪ್ಪರ್ಗಳವರು, ಅದಕ್ಕೇನೆ ಎದುರುಗಡೆ ಸಿಕ್ಬಿಟ್ರೆ ಈ ವಿಮಲ್ಲೇ ಉಗಿದು ಬಿಡ್ತೀನಿ ಅವ್ರ ಮಕ್ಕದ ಮೇಲೆ, ಅಂತ ಕಚ್ಚುಡಗಳವರು.
ಏನ್ ರಾಜಕೀಯ ಗುದ್ದಾಟ ಏನಿದು
ಸರ್? ರಾಜಕೀಯ ಗುದ್ದಾಟ ಇರಲಿ,
ಇವ್ರು ರಾಜಕೀಯಕ್ಕೋಸ್ಕರ ಜನರನ್ನ ಬಲಿ ಮಾಡ್ತಾವ್ರಲ್ರಿ.
ಇಲ್ಲಿ ಆಲ್ರೆಡಿ ಇದು ಎಷ್ಟು ವರ್ಷ ಆಯ್ತು ಗೊತ್ತಾ ಸರ್? 2 ವರ್ಷ ಆಯ್ತು. 2 ವರ್ಷದಿಂದ ಹೀಗೆ ಇದೆ. ನಾವು ಎಷ್ಟು ವರ್ಷ ನಮ್ಮ ತಂದೆನೂ ಮಾತಾಡಿದ್ದಾರೆ ಆಲ್ರೆಡಿ ಇದರಲ್ಲೇ, ಅಂದರೂ ರೆಡಿ ಆಗಿಲ್ಲ ಇದು. ನಮ್ಗೆ ಅಷ್ಟೇ ಬೇಜಾರು ಅನಿಸ್ಬಿಟ್ಟಿದೆ. ಈ ರೋಡಲ್ಲಿ ಓಡಾಡೋಕ್ಕಾದ್ರೂ ಆಗುತ್ತಾ? ಮಕ್ಳನ್ನ ಇದೇ ರೋಡಲ್ಲಿ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು, ತಿರ್ಗಾ ಸ್ಕೂಲಿಂದ ಇದೇ ರೋಡಲ್ಲಿ ಕರ್ಕೊಬರ್ಬೇಕು. ಹೆಂಗೆ ಕರ್ಕೊಂಬರೋಣ ನಾವು? ಏನು ಅವ್ರಿಗೆ ಸೆನ್ಸ್ ಇರಲ್ವಾ? ಏನು ಅವ್ರಿಗೆ ಹೆಂಡತಿ ಮಕ್ಳು ಇರಲ್ವಾ? ಏನು ಅವ್ರ ಮಕ್ಳು ಏನಾದರೂ ಬಿದ್ದು ಸತ್ರೆ ಯಾವನ್ ಬರ್ತಾನೆ? ಹಾಂ, ನಮಗೂ ಹಂಗೆ ಅಲ್ವಾ ಇರೋದು.
ಸರ್, ಏನ್ ಸರ್ ನಿಮ್ಮ ಹೆಸರು?
ಸರ್ ರಾಜು ಅಂತ ನನ್ನ ಹೆಸರು. ಆ ಮುನಿರತ್ನ ಮತ್ತೆ DK Shivakumar ಇಬ್ಬರು
ರಾಜಕೀಯ ಗುದ್ದಾಟದಲ್ಲಿ ಜನ ಬಲಿ ಆಗ್ತಾವ್ರಿ ಇಲ್ಲಿ.
ಜನ ಬಲಿಯಾಗ ನಾವು ಈ ಬೆಳಿಗ್ಗೆ ಸಾಯ್ಬೇಕಾಗಿದೆ. ನಾವ್ ಇಲ್ಲಿ ನೋಡಿ ಹಿಂತಿರ್ಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ನಾವು ಹೋಗಕ್ಕಾಗೋದಿಲ್ಲ, ಬಿದ್ರೆ ನಾವೇ ನಮ್ಮ ಹೆಂಡತಿ ಮಕ್ಳಿಗೆ ಯಾರಾಯ್ತಾರೆ?
ವಾಪಸ್ ಹೋಗ್ತೀರಿ, ವಾಪಸ್ ತಿರ್ಸ್ಕೊ ಹೋಗ್ತಿದ್ದೀರಾ?
ತಿರ್ಸ್ಕೊಂಡು ಹೋಗ್ತಾ ಇದೀನಿ ನೋಡಿ, ಬೇರೆ ರೋಡ್ಗೆ ಹೋಗ್ತಾ ಇದೀನಿ ಈಗ.
ಆ DK Shivakumar ಇವನ್ ಮೇಲೆ ಹೇಳ್ತಾರೆ, ಮುನಿರತ್ನ ಮೇಲೆ ಹೇಳ್ತಾನೆ, ಕಾಲು ಬೀಳ್ತಾನೆ ವಿಧಾನಸೌಧದಲ್ಲಿ ಹೋಗ್ಬಿಟ್ಟು ನಮ್ ಕೆಲಸ ಮಾಡ್ಕೊಡಲ್ಲ ಅಂತ. ಅವ್ನು ಭಯ ಬಿಡ್ತಿಲ್ಲ DK Shivakumar. ಅವ್ನ ಮನೆ ಹಾಳಾಗೋಗ ನಮ್ಮ ಮನೆ ಎಲ್ಲ ಹಾಳು ಮಾಡ್ತಾವ, ನಾವು ಏನು ಮಾಡೋದು ನೋಡಿ.
ಅಲ್ಲ, ರಾಜಕೀಯ ಗುದ್ದಾಡ್ತಲ್ಲಿ ಬಲಿ ಆಗ್ತಿರೋ ಜನ ಅಲ್ವೇ?
ಹೌದು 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 ಹೌದು. ಇಲ್ಲಿ ದಿನಕ್ಕೆ ಸುಮಾರು 10,000 15,000 ಜನ ಓಡಾಡ್ತೀವಿ, ನಮ್ಗೇನು ಅನುಕೂಲ ಇಲ್ಲ ಇಲ್ಲಿ. ಆ ಮುನಿರತ್ನಂಗೂ DK Shivakumar ಅವ್ರಿಗೂ ತಲುಪಿಸಿ ನ್ಯೂಸನ್ನು ದಯವಿಟ್ಟು.
ಅಷ್ಟೇ ಅಷ್ಟೇ. Okay okay sir, thank you thank you. ಏನ್ ಸರ್ ನಿಮ್ಮ ಹೆಸರು?
ಜಗನ್ನಾಥ್ ಅಂತ ಸರ್.
ಜಗನ್ನಾಥ್ ಅವ್ರೆ, ಏನ್ರಿ ನಿಮ್ ಜಗತ್ತು ಇದ್ಯಾವ ಜಗತ್ರಿ ಇದು?
ಇದು ಕಾಂಗ್ರೆಸ್ ಜಗತ್ತು ಅನ್ಸುತ್ತೆ.
ಓ, ಇಲ್ಲಿ ಪಕ್ಷ ಯಾಕೆ ತರ್ತೀರಾ ನೀವು?
ಅಲ್ಲಲ್ಲ, ಪಕ್ಷ ಯಾಕೆ ತರ್ತೀರಾ ಅಂತಂದ್ರೆ, ಇದು ಆ್ಯಕ್ಚುಲಾಗಿ ಇವರು ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರು ಇಮ್ಮಿಡಿಯೇಟ್ ಬರೀ 3 ದಿನದಲ್ಲಿ ಫುಲ್ ಸ್ಟಾಪ್ ಮಾಡಿದ್ರು.